Mayanagari, the city of dreams. ಇದನ್ನ ಮಹಾರಾಷ್ಟ್ರ ರಾಜ್ಯದ ಕ್ಯಾಪಿಟಲ್ ಆಗಿರೋ ಮುಂಬೈನ ಕರಿತೀವಿ. ಇದೊಂದು ಮೆಟ್ರೋಪಾಲಿಟಿಯನ್ ಸಿಟಿ, ತುಂಬ ಬೇಗ ಡೆವಲಪ್ ಆಗ್ತಿರೋ ಸಿಟಿ ಅಂತಂದರೆ ಅದು Mumbai. The most populated city ಅಂತಂದರೂ ಅದು Mumbai. The most celebrities ಇರುವಂತಹ, ಬಿಸ್ನೆಸ್ ಮ್ಯಾನ್ ಇರುವಂತಹ ಸಿಟಿ ಅಂತಂದರೂ Mumbai. ನಮ್ಮ ದೇಶಕ್ಕೆ ಅಧಿಕೃತ ಎಕನಾಮಿ ಕಟ್ತಾ ಇರೋದು ಕೂಡ ಇದೇ Mumbai. ಈ ಥರ ಹೇಳ್ತಾ ಹೋದರೆ ಸುಮಾರು ಇದೆ, ಹೋಗ್ತಾನೇ ಇರುತ್ತೆ, ದೊಡ್ಡ ಲಿಸ್ಟೇ ಇದೆ. ಆದರೆ ಈಗ ಇದೇ Mumbai ಸಂಕಷ್ಟದಲ್ಲಿದೆ. ಯಾಕಿದೆ, ಏನಾಯಿತು ಮುಂಬೈಗೆ ಅನ್ನೋದಾದರೆ, ಪ್ರತಿ ವರ್ಷ ಮಳೆ ಬಿದ್ದೇ ಬೀಳುತ್ತೆ. ಆ ಪ್ರತಿ ವರ್ಷ ಮಳೆ ಬಿದ್ದಾಗೂ ಸಹ ಅಲ್ಲಿ ಫ್ಲಡ್ಸ್ ಆಗೋದು ಒಂದು ದೊಡ್ಡ ಕಾಮನ್ ಆಗಿಬಿಟ್ಟಿದೆ. ಮುಂಬೈಯಲ್ಲಿ ದೊಡ್ಡ ರಿಚ್ ಪೀಪಲಿಂದ ಪುವರ್ ಪೀಪಲ್ವರೆಗೂ ಇದ್ದಾರೆ. ಎಂತೆಂಥ ಆರ್ಥಿಕ ಸಮಸ್ಯೆ ಇರೋರು ಕೂಡ ಇದ್ದಾರೆ, ಇಲ್ಲದೇ ಇರೋರು ಕೂಡ ಇದ್ದಾರೆ. ಎಲ್ರಿಗೂ ಈ ಮಳೆರಾಯ ಅನ್ನೋನು ಒಬ್ಬನೇ ಇರ್ತಾನೆ ನೋಡಿ. ಯಾಕಂತಂದರೆ ಎಲ್ಲರಿಗೂ ಈ ಮಳೆಯಿಂದ ಸಂಕಷ್ಟ ತಪ್ಪಿದ್ದಿಲ್ಲ ಅನ್ನೋ ಥರ. ಮೇ ಬಿ ಅಲ್ಲಿರೋ ಕೆರೆಗಳನ್ನ, ರಾಜಕಾಲುವೆಗಳ ಮೇಲೇ ಮನೆ ಕಟ್ಟಿರೋದ್ರಿಂದನೋ ಏನೋ ಇರ್ಬೋದು, ನೀರು ಬಂದಾಗ ನಿಲ್ಲೋದಕ್ಕೆ ಜಾಗನೇ ಇಲ್ಲ. ಅಷ್ಟು ದೊಡ್ಡ ಸಿಟಿಯಲ್ಲಿ ಫ್ಲಡ್ಸ್ ಆಗ್ತಾ ಇದೆ ಅಂತಂದರೆ ಯೋಚನೆ ಮಾಡಿ ಎಷ್ಟು ಡೆವಲಪ್ ಮಾಡೋದಕ್ಕೆ ಏನೆಲ್ಲ ಮರಗಳನ್ನ ಕಡ್ದಿರ್ಬೋದು, ಏನೇನೆಲ್ಲ ಒತ್ತುವರಿ ಮಾಡಿರ್ಬೋದು ಅಲ್ಲಿನ ಸರ್ಕಾರ ಅಥವಾ ಅಲ್ಲಿನ ಜನಗಳು. ಪ್ರತಿ ವರ್ಷ ಹೀಗೆ ಆಗತ್ತೆ. ಈ ವರ್ಷ ಅಲ್ಲ, ಮುಂದಿನ ವರ್ಷ ಅಲ್ಲ, ಇನ್ನೊಂದು ಮುಂದಿನ ಸಲ ಆಗುತ್ತೋ ಆಗಲ್ವೋ ಹಂಗಲ್ಲ. ಪ್ರತಿ ವರ್ಷನೂ ಮುಂಬೈನಲ್ಲಿ ಫ್ಲಡ್ಸ್ ಅನ್ನೋದು ತುಂಬ ಕಾಮನ್ ಆಗಿಬಿಟ್ಟಿದೆ. ಯಾವಾಗಲೂ ಫ್ಲಡ್ ಆಗ್ತಾನೇ ಇರತ್ತೆ. ಮಳೆ ಬಿದ್ದರೆ ಸಾಕು, ನೀರು ನಿಂತ್ಕೊಳ್ಳೋಕ್ಕೆ ಜಾಗನೇ ಇಲ್ಲ. ಆದ್ರಿಂದ ಎಲ್ಲಂದ್ರಲ್ಲೇ ರಸ್ತೆನೇ ಗೊತ್ತಾಗಲ್ಲ. ರೈಲ್ವೆ ಟ್ರ್ಯಾಕ್ಸ್ ಕೂಡ ಫ್ಲಡ್ಸ್ ಆಗಿದೆ, ನೀರು ಕಂಪ್ಲೀಟಾಗಿ ತುಂಬಿಟ್ಟಿದೆ. ಫ್ಲೈಟ್ಸ್ ಹೋಗುವಂತಹ ಏರ್ಪೋರ್ಟಲ್ಲಿ ಕೂಡ ನೀರು ನಿಂತ್ಬಿಟ್ಟಿದೆ ಅಂತಂದರೆ ಇಮ್ಯಾಜಿನ್ ಮಾಡಿ ಅಲ್ಲಿನ ಸರ್ಕಾರ ಏನು ಮಾಡ್ತಿರ್ಬೋದು, ಡೆವಲಪ್ ಮಾಡೋದಕ್ಕೆ ಏನೆಲ್ಲ ಇವರು ಒತ್ತುವರಿ ಮಾಡ್ಕೊತಾ ಇರ್ಬೋದು ಅಂತ. ಜನ ಕೂಡ ಟ್ರಾಫಿಕ್ ಜಾಮ್ ಆಗಿ ನೀರು ನಿಂತಿದ್ರಿಂದ ಯಾವ ಕಡೆ ಹೋಗಬೇಕು, ಏನು ಹೋಗಬೇಕು ಅನ್ನೋ ಕೂಡ ರಸ್ತೆಗಳದ್ದು ತಿಳಿದೆ ಅಲ್ಲೇ ನಿಂತಲ್ಲೇ ನಿಂತು ಬಿಟ್ಟಿದ್ದಾರೆ. ನಿನ್ನೆ ಒಂದೇ ದಿನ ಮುಂಬೈನಲ್ಲಿ 300 ಮಿಲಿಮೀಟರ್ ಅಷ್ಟು ಮಳೆ ಆಗಿದೆ ಕೇವಲ 6 ಗಂಟೆಗಳ ಕಾಲದಲ್ಲಿ. ಇನ್ನೂ 3 ದಿನ ಇಲ್ಲ ಒಂದು ವಾರವರೆಗೂ ಮಳೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಿ IMD ಅವರು ರೆಡ್ ಅಲರ್ಟ್ನ ಕೂಡ ಘೋಷಣೆ ಮಾಡಿದ್ದಾರೆ ಮುಂಬೈನಲ್ಲಿ. ಅಂದರೆ ಎಷ್ಟು ಮಳೆ ಆಗ್ತಿದೆ ಮುಂಬೈನಲ್ಲಿ ಅಂತ ಹೇಳಿದ್ರೆ ರಸ್ತೆ ಗೊತ್ತಾಗ್ತಾನೇ ಇಲ್ಲ, ಕಾಣಿಸ್ತಾನೆ ಇಲ್ಲ. ರಸ್ತೆ ಬಿಡಿ, ರೈಲ್ವೆ ಟ್ರ್ಯಾಕ್ ಮೇಲೂ ನೀರು ನಿಂತಿದೆ ಅಂದರೆ ಇಮ್ಯಾಜಿನ್ ಮಾಡಿ ಅಲ್ಲಿನ ಜನರ ಪರಿಸ್ಥಿತಿ ಹೇಗಿರ್ಬೋದು ಅಥವಾ ಸರ್ಕಾರ ಏನು ಮಾಡ್ತಾ ಇರ್ಬೋದು ಇದ್ರ ಬಗ್ಗೆ ಅಂತ. ಪ್ರತಿ ವರ್ಷ ಮಳೆ ಆಗುತ್ತೆ, ಪ್ರತಿ ವರ್ಷ ಇದೇ ಆಗ್ತಾ ಇದೆ. ಇನ್ನು ಎಷ್ಟು ವರ್ಷ ಬೇಕಾಗಿದೆ ಮುಂಬೈನ ಸರ್ಕಾರಕ್ಕೆ ಇದನ್ನ ಸರಿಪಡಿಸೋದಕ್ಕೋಸ್ಕರ ಅಂತ. ನೀವು ನೋಡಿದ್ರೆ ಮುಂಬೈನ ಒಂದು ಪಿಕ್ಚರಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ, ಬೆಂಕಿ ಪಟ್ಟಣ ಥರ ಕಾಣಿಸುತ್ತೆ ಮುಂಬೈ. ಅಂದರೆ ಚಿಕ್ಕ ಚಿಕ್ಕ ಮನೆಗಳು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಎಲ್ಲೂ ನೋಡಿದ್ರೂ ನಮಗೆ ಖಾಲಿ ಜಾಗ ಅನ್ನೋದು ಕಾಣೋದೇ ಇಲ್ಲ. ಯಾಕಂತಂದರೆ ಅಷ್ಟು ಡೆವಲಪ್ ಆಗಿದೆ, ಅಷ್ಟು ಬಿಲ್ಡಿಂಗ್ಸ್ಗಳು ದಿನಕ್ಕೊಂದೊಂದು ನಿರ್ಮಾಣ ಆಗ್ತಾ ಹೋಗ್ತಾನೇ ಇದೆ. ಈ ಥರ ನಿರ್ಮಾಣ ಆಗ್ತಾ ಹೋಗ್ತಾ ಇದ್ರೆ ಪರ್ಮಿಷನ್ ಯಾರು ಕೊಡ್ತಾರೆ? ಗೌರ್ಮೆಂಟೇ ಕೊಡಬೇಕಲ್ವ? ನೀವು ರಾಜಕಾಲುವೆ ಅಥವಾ ಕೆರೆಗಳಿರುವಂತಹ ಜಾಗನ ಒತ್ತುವರಿ ಮಾಡಿ ಕಟ್ತಾ ಇರೋದಕ್ಕೆ ಇವತ್ತು ಇಂಥ ಪರಿಸ್ಥಿತಿ ಮುಂಬೈಗೆ ಬಂದಿದೆ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿದೆ. ಯಾಕಂತಂದರೆ ಪ್ರತಿ ವರ್ಷ ಹೀಗೆ ಆಗ್ತಾ ಹೋದರೆ ನಾವು ಮುಂದೊಂದು ದಿನ ಅಂಥ ದೊಡ್ಡ ಸಿಟಿನ ನೋಡೋದು ಕೂಡ ಅವಕಾಶ ಸಿಗೋದೇ ಇಲ್ಲ. ಈಗಾಗಲೇ ಎಷ್ಟೋ ಮರಗಳು ಬಿದ್ದಿದೆ. ಶಾರ್ಟ್ ಸರ್ಕ್ಯೂಟ್ ಆಗಿ ಒಂದು ಮಹಿಳೆ ಕೂಡ ಅಲ್ಲಿ ಸಾವನ್ನಪ್ಪಿದ್ದಾರೆ. ಇನ್ನು ಸುತ್ತಮುತ್ತ ಸಿಟಿಗಳೇನಿದೆ, ಅಂದರೆ ಮುಂಬೈ ಒಂದೇ ಅಲ್ಲ, ಸುತ್ತಮುತ್ತ ಏನೆಲ್ಲ ಇದೆ ಮಹಾರಾಷ್ಟ್ರದಲ್ಲಿ ಊರುಗಳು, ಅಲ್ಲಿ ಕೂಡ ಭಾರಿ ಮಳೆ ಆಗ್ತಾ ಇದೆ. ಇದನ್ನು ಸರ್ಕಾರ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಅಂತ ದೊಡ್ಡ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಇಂಥ ಅವಾಂತರಗಳು ಆಗ್ತಿದೆ ಅಂತಂದಾಗ ಸರ್ಕಾರ ಇದ್ರ ಬಗ್ಗೆ ಏನಾದರೂ ಒಂದು ಕ್ರಮ ಕೈಗೊಳ್ಳಲೇಬೇಕಾಗತ್ತೆ. ಜನ ಏನು ಕಮ್ಮಿ ಇದ್ದಾರಾ ಅಲ್ಲಿ? 2.3 ಕ್ರೋರ್ ಪಾಪ್ಯುಲೇಷನ್ ಇರುವಂತಹ ಜಾಗ ಮುಂಬೈ. ಅಷ್ಟು ಜನ ವಾಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವರ ರಕ್ಷಣೆ ನಿಮ್ಮ ಕರ್ತವ್ಯ ಆಗತ್ತೆ. ಈ ಮಳೆಯಿಂದ ಎಷ್ಟೋ ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ ರಜಾ ಕೂಡ ಕೊಟ್ಟಿದ್ದಾರೆ ಮುಂಬೈಯಲ್ಲಿ. ಯಾಕಂತಂದರೆ ಹೊರಗಡೆ ಬರೋಕ್ಕೂ ಆಗದೆ ಇರುವಂತಹ ಸಿಚುಯೇಷನ್ ಮುಂಬೈನಲ್ಲಿ ಸ್ಟಾರ್ಟ್ ಆಗಿದೆ. ಅಷ್ಟು ಮಳೆ ಬರ್ತಾ ಇದೆ. ಓಡಾಡಬೇಕಾದ್ರೆ ಕೂಡ ಅವ್ರಿಗೆ ರಸ್ತೆಗಳು ಗೊತ್ತಾಗ್ತಾ ಇಲ್ಲ, ಮರಗಳು ಬೀಳ್ತಾ ಇದೆ, ಸ್ವಲ್ಪ ಕೆಲವು ಕಡೆ ಎಲ್ಲ ಶಾರ್ಟ್ ಸರ್ಕ್ಯೂಟ್ ಆಗ್ತಾ ಇದೆ, ಅದರಿಂದ ಪ್ರಾಣಗಳು ಹೋಗ್ತಾ ಇದೆ, ಗಾಯಗಳಾಗ್ತಾ ಇದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಸರ್ಕಾರ ಇದಕ್ಕೊಂದು ಪರಿಹಾರ ಕೊಡಬೇಕು ಅಥವಾ ಏನಾದರೂ ಸೂಚನೆ ಕೊಡಬೇಕು. ಈ ಥರ ಆಗದೆ ಇರೋದಕ್ಕೆ ತಡೆಯೋಕ್ಕಾದರೂ ಆಗಿರ್ಬೋದು, ಮುಂದೆ ಇದು ಆಗಬಾರ್ದು ಅಂತ ಏನಾದರೂ ಮೆಷರ್ಸ್ನ ತಗೊಳ್ಳೋದಕ್ಕಾದರೂ ಆಗಿರ್ಬೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.